ತಾಲೂಕಿನ ರೈತರಿಗೆ ವಕ್ಫ್ ಗುಮ್ಮನ ಭಯದ ಜೊತೆ ಜೊತೆಗೆ ಇದೀಗ ಅರಣ್ಯ ರೋಧನ ಶುರುವಾಗಿದ್ದು, ಅಲ್ಲಾಪಟ್ಟಣ ಗ್ರಾಮದ ಹದಿನಾಲ್ಕಕ್ಕೂ ಹೆಚ್ಚು ರೈತರಿಗೆ ಅರಣ್ಯ ಇಲಾಖೆ ನೋಟಿಸ್ ಜಾರಿ ಮಾಡಿದೆ. ಈ ಭಾಗದಲ್ಲಿ ಕರಿಕಟ್ಟ ಅರಣ್ಯ ಮೀಸಲು ಪ್ರದೇಶವಿದ್ದು, ಜೊತೆಗೆ ಸಾವಿರಾರು ಎಕರೆ ಗೋಮಾಳ ಸೇರಿದಂತೆ ರೈತರ ಜಮೀನುಗಳಿವೆ. ಬಹುತೇಕ ಎಲ್ಲ ರೈತರು ಸಾಗುವಳಿ ಚೀಟಿ ಹಾಗೂ ಅಗತ್ಯ ದಾಖಲೆಗಳೊಂದಿಗೆ ಅನುಭವದಲ್ಲಿದ್ದು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ. ಇದೀಗ ಅರಣ್ಯ ಇಲಾಖೆ ತನ್ನದೇ ಆದ ನಕ್ಷೆ ಸಿದ್ಧಪಡಿಸಿದ್ದು, ಕರಿಘಟ್ಟ ಅರಣ್ಯ ಪ್ರದೇಶದಿಂದ ಸುಮಾರು ಒಂದೂವರೆ ಕಿಲೋಮೀಟರ್ವರೆಗೂ ಅಲ್ಲಾಪಟ್ಟಣ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಇನ್ನೂರ ಹನ್ನೆರಡರ ಸಿಡಿಎಸ್ ನಾಲೆ ಬಳಿಯ ಕುದುರೆಮನೆ ಜಾಗದಿಂದ ನೀಲನಕೊಪ್ಪಲು, ನಾಗರಘಟ್ಟ ಕಾವಲು, ಗೌಡಹಳ್ಳಿ, ಗಣಂಗೂರು, ಸಿದ್ದಾಪುರ ಸೇರಿದಂತೆ ರೈತರ ಸಾವಿರಾರು ಎಕರೆ ಪ್ರದೇಶದ ಜಮೀನನ್ನು ಕಬಳಿಸಲು ಹುನ್ನಾರ ನಡೆಯುತ್ತಿದೆ ಎಂದು ರೈತರಲ್ಲಿ ಆತಂಕ ಮನೆ ಮಾಡಿದೆ. ಈಗಾಗಲೇ ತಾಲೂಕಿನಾದ್ಯಂತ ಹಲವು ರೈತರ ಆಸ್ತಿ ಸೇರಿದಂತೆ ಸರ್ಕಾರಿ ಆಸ್ತಿಗಳ ಆರ್ಟಿಸಿಗಳಲ್ಲಿ ವಕ್ಫ್ ಬೋರ್ಡ್ ಎಂಬುದಾಗಿ ನಮೂದಾಗುತ್ತಿರುವ ಆತಂಕದ ನಡುವೆಯೇ ಅಲ್ಲಾಪಟ್ಟಣದ ಹದಿನಾಲ್ಕಕ್ಕೂ ಹೆಚ್ಚು ರೈತರಿಗೆ ನೋಟಿಸ್ ಜಾರಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಕಚೇರಿಗೆ ಬರುವಂತೆ ತಿಳಿಸಿದೆ. ಸರ್ಕಾರ ಐದು ಎಕರೆ ಜಮೀನಿಗಿಂತ ಕಡಿಮೆ ಇರುವ ರೈತರಿಗೆ ಯಾವುದೇ ರೀತಿಯ ತೊಂದರೆ ನೀಡುವುದಿಲ್ಲ ಎಂದು ಹೇಳುತ್ತಿದೆ. ಆದರೆ ಅರಣ್ಯ ಇಲಾಖೆ ಎರಡು ಎಕರೆಗಿಂತ ಕಡಿಮೆ ಇರುವ ರೈತರಿಗೂ ನೋಟಿಸ್ ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಈ ಭಾಗದ ರೈತರು ಪ್ರಶ್ನಿಸಿದ್ದಾರೆ. ಈ ಸಂಬಂಧ ಅರಣ್ಯ ಇಲಾಖೆ ಅಧಿಕಾರಿ ನಾಗರಾಜು ಪ್ರತಿಕ್ರಿಯಿಸಿ, ಸರ್ಕಾರ ಹಾಗೂ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ ಅರಣ್ಯ ಇಲಾಖೆಗೆ ಸೇರಿದ ಜಾಗದ ಗಡಿ ಗುರುತಿಸಲು ಮುಂದಾಗಿದ್ದೇವೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಹಲವು ರೈತರುಗಳ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಮುಂದಿನ ಕ್ರಮ ಕೈಗೊಳ್ಳಲು ಕೆಲ ರೈತರಿಗೆ ನೋಟಿಸ್ ನೀಡಲಾಗಿದೆ. ಇದೀಗ ಮೊದಲ ಹಂತವಾಗಿ ನೋಟಿಸ್ ನೀಡಿದ್ದು, ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ನಕ್ಷೆಯೊಳಗೆ ಬರುವ ಪ್ರತಿಯೊಬ್ಬರಿಗೂ ನೋಟಿಸ್ ನೀಡಲಾಗುವುದೆಂದು ತಿಳಿಸಿದರು.
ನಮ್ಗಳಿಗೆ ಅಲ್ಲಾಪಟ್ಟಣ ಗ್ರಾಮಸ್ಥರು ನಾವು. ಈಗ ನಮ್ಗಳಿಗೆ ಏನಾಗೈತೆ ಅಂದ್ರೆ ಇಲ್ಲಿ ಈ ಫಾರೆಸ್ಟ್ನವರು ಹತ್ತೊಂಬತ್ತರಿಂದ ಇಪ್ಪತ್ತು ಸೀಟ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಕೆಲವೊಂದು ಇನ್ನೂ ಒತ್ತುವರಿ ಐತೆ ಅಂತ ಹೇಳ್ತಾ ಇದ್ದಾರೆ. ಅದು ಫಾರೆಸ್ಟ್ ಕಡೆಯಿಂದ ಏನು ಕೊಟ್ಟವ್ರೆ ಅಂತ ನಮಗೂ ಗೊತ್ತಾಯ್ತಲ್ಲ. ಈಗ ಆಲ್ರೆಡಿ ಐವತ್ತರಿಂದ ಅರವತ್ತು ವರ್ಷ ಆಗೈತೆ ರೈತರುಗಳು ಇದು ವ್ಯವಸಾಯ ಮಾಡ್ಕೊ ಬರ್ತಾ ಇದ್ದಾರೆ. ಅಷ್ಟು ದಿವಸದಿಂದ ಅನುಭವ ಅನುಭವದಲ್ಲೇ ಇದ್ದಾರೆ.
ಜಾಸ್ತಿನೇ, ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿನೇ.
ಐವತ್ತರಿಂದ ಅರವತ್ತು ವರ್ಷ ಆಗೈತೆ. ಆದ್ರೂ ಇವ್ರು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಡೋದು ಅಲ್ದಂತೆ ಒಕ್ಲೆಬ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಮ್ಮದು ಜಾಗ ಇದು, ಬಂದು ಡ್ರೈನೇಜ್ ಹೊಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಬೆಳೆ ಬೆಳೆದಿದ್ದಾರೆ, ಬೆಳೆ ಒಳಗಡೆ ಡ್ರೈನೇಜ್ ಮಾಡೋಕ್ಕೆ ಟ್ರೈ ಮಾಡ್ತಾವ್ರೆ.
ತೋಟ ತೋಟನೂ ಐತೆ.
ಬಂದು ತೋಟ ತೋಟ ಎಲ್ಲ ಮಾಡವ್ರೆ. ತೋಟ ಮಾಡಿರೋ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ಈಗ ಸರ್ಕಾರ ಇದಕ್ಕೆ ಸ್ವಲ್ಪ ಸ್ಪಂದಿಸ್ಬೇಕು. ಬಟ್ ಏನಪ್ಪ ಅಂದರೆ ಈಗ ರೈತರು ರೈತರು ಎಲ್ಲ ರೈತರೇ, ಪ್ರತಿಯೊಬ್ಬರು ರೈತರೇ. ಈಗ ಬೆಟ್ಟದಲ್ಲಿ ಗಿಡನೇ ಇಲ್ಲ, ಪಕ್ಕದಲ್ಲಿ ಗಿಡ ಬೆಳೆದು ನಿಲ್ಸವ್ರೆ. ಅದನ್ನ ಇವ್ರು ಆಸೆ ಪಡ್ತಾರೆ ಅಂದರೆ ಬೆಟ್ಟದೊಳಗಡೆ ಯಾಕೆ ಗಿಡ ಬೆಳೆಸ್ತಾ ಇಲ್ಲ?
ನೀವೇನಾರ ಬೆಟ್ಟದ ಜಾಗ ಏನಾರ ಒತ್ತುವರಿ ಮಾಡ್ಕೊಂಡಿದ್ದೀರಾ?
ನಾವೇನು ಮಾಡಿಲ್ಲ, ರೈತರು ಯಾರೂ ಒತ್ತುವರಿ ಮಾಡಿಲ್ಲ.
ಅದು ಯಾರು ಏನೂ ಮಾಡಿಲ್ಲ.
ಒಂದು ಕಿಲೋಮೀಟ್ರ್ ದೂರ ಐತೆ, ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಐತೆ.
ಒಂದೂವರೆ ಕಿಲೋಮೀಟರ್ ಅಂತ ಹೇಳು. ಬೆಟ್ಟಕ್ಕೂ ನಮಗೂ ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ದೂರ ಐತೆ.
ಆದ್ರೂ ಬಂದು ನಮ್ದು ಇದು ಜಾಗ ಅಂತ ಮಾಡ್ತಾ ಇದ್ದಾರೆ. ಆಗ್ಲಿ, ಅವ್ರಿಗೆ ಎಷ್ಟೈತೆ ಅದನ್ನ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಒಕ್ಲೆಬ್ಸೋ ಥರ ಬಂದು ಗಲಾಟೆ ಮಾಡೋದು, ಎದುರಿಸೋದು, ನಿಮ್ಮ ನೋಟಿಸ್ ಇದು ನಿಮ್ಮದು ಆರ್ಟಿಸ್ ಕೊಡಿ.
ನೋಟಿಸ್ ಕೊಟ್ಟಲ್ಲಿ ಒಂದು ಇನ್ನೂರು ಮುನ್ನೂರು ಎಕರೆ, ಇನ್ನೂರ ಐವತ್ತು ಎಕರೆ ಎಕರೆ.
ನಾ ನಾವು ಈಗ ನಮ್ಗೆ ಯಾರು ಕೊಡಿ ಕೊಟ್ಟಿರೋದು? ಸರ್ಕಾರ ಕೊಟ್ಟಿರೋದು. ಸರ್ಕಾರನ ಕೇಳ್ಬೇಕು ಅವರು. ಸರ್ಕಾರ ಯಾರು ಯಾರು ಕೊಟ್ಟೈತೆ? ನಮಗೆ ಕೊಟ್ಟೈತೆ. ಇವ್ರು ಬಂದು ನಮ್ಗೆ ಎದುರಿಸಿದ್ರೆ ಯಾವ ಥರ ಲೆಕ್ಕ?
ನಿಮ್ಮ ಹೆಸರು?
ನಾವು ಚಂದ್ರಶೇಖರ್ ಅಂತ. ಅಲ್ಲ.
ಒಂಬೈನೂರ ಐವತ್ತನೇ ಇಸ್ವಿ, ಐವತ್ತು ಐವತ್ತೊಂದು ಎರಡರಲ್ಲಿ ನಮಗೆ ನಾರಾಯಣ ಸ್ವಾಮಿ ಅಂತ ಇವರಿದ್ರು, ಯಾರು ರೇಂಜರು, ಸಾರಿ, ನಾರಾಯಣ ಸ್ವಾಮಿ ಅಂತ ಮಿಲ್ಟ್ರಿ ಅವ್ರ ನಾವು ತಗೊಂಡಿದ್ದು ಸರ್.
ರೇಂಜರು ಇದು ಇವರು ಇವರು
ಒಂದು ಏಳು ಏಳು ಎಕರೆ ಸರ್ ಅವರು. ಅವ್ರ ಹತ್ರ ತಗೊಂಡು ಸರ್ ನಾವು ತೋಟ ಮಾಡ್ಕೊಂಡು ನಾವು ಅವ್ರ ಹತ್ರ ತಗೊಂಡು ತೋಟ ಮಾಡಿದ್ದೀವಿ.
ಮಿಲ್ಟ್ರಿ ಅವರೇ.
ಈಗ ಏಕೈಕಿ ಬಂದು ಫಾರೆಸ್ಟ್ನವರು ನಮ್ಮದು ನಮ್ಮ ಜಾಗ ಇಲ್ಲಿ ಗಂಟೆ ಬರ್ತದೆ ಅಂದ್ಬಿಟ್ಟು ಸರ್ ಅವರು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ಏನು ಗಮನ, ನಮ್ಗೆ ಅದ್ರ ಏನು ಏನು ನಮ್ಗೆ ಗೊತ್ತಿಲ್ಲ ಸರ್. ಈಗ ಸರ್ ನಮ್ಗೆ ಅದ್ರ ನಮ್ಮ ಹತ್ರ ದಾಖಲಾತಿ ಎಲ್ಲ ಇದೆ ಸರ್ ನಮ್ಮ ಹತ್ರ.
ನಿಮ್ಮ ಹತ್ರ ದಾಖಲಾತಿ ಎಲ್ಲ ಇದೆಯಾ?
ಪ್ರತಿ ಸಲ ಬಂದಾಗಲೂ
ನಾವು ಗಿಡ ಗಿಡ ಸರ್, ನಾವು ಅದೇ ಸರ್ ಈಗ ಒಂದು ಈಗ ತೆಂಗಿನ ತೋಟ ಮಾಡಿ ಸರ್ ನಾವು ಈಗ ಒಂದು ಹತ್ತು ವರ್ಷ ಆಚೆ ಆ ಹಿಂದೆ ತಂದೆ ನಮ್ಮ ತಂದೆ ಅವ್ರ ತಾ ಅವ್ರ ತಾತ ನಮ್ಮ ತಾತನ ಕಾಲದಿಂದ ಮಾಡ್ಕೊಂಬಂದಿದ್ದೀವಿ ಸರ್ ನಾವು.
ಸಪೋಟ ತೋಟ ಮಾಡಿದ್ರಂತೆ, ಸಪೋಟ ತೋಟ ಮಾಡಿದ್ರಂತೆ.
ಸಪೋಟ ತೋಟ ಆಲೇ ಒಂದು ನಲ್ವತ್ತು ವರ್ಷದಿಂದ ತಪ್ಪ ಸಪೋಟ ನೆಟ್ಟಿದ್ದೀವಿ ಸರ್ ನಾವು.
ಈಗ ಎಷ್ಟು ಜನ ಕೊಟ್ಟಿದ್ದಾರೆ ನೋಟಿಸು?
ಒಂದು ಇಪ್ಪತ್ತು
ಈಗ ಒಂದು ಸ್ವಲ್ಪ ಹೆಚ್ಚಿಗೆ ಒಂದು ಇಪ್ಪತ್ತು ಇಪ್ಪತ್ತು ಸೀಟ್ ಕೊಟ್ಟಿದ್ದಾರೆ ಸರ್ ಈಗ.
ಎಲ್ಲ ಅಲ್ಲಾಪುರದವ್ರಿಗಿನ ಅಕ್ಕಪಕ್ಕದವ್ರು?
ಎಲ್ಲ ಅಲ್ಲಾಪಟ್ಟಣದವ್ರು ಅಕ್ಕಪಕ್ಕದಲ್ಲಿ ಕೊಟ್ಟಿರ್ಬೋದು ನಂಗೆ ಗೊತ್ತಿಲ್ಲ ಸರ್. ಅಲ್ಲಾಪಟ್ಟಣ ಒಂದು ಇಪ್ಪತ್ತು ಸೀಟ್ ಕೊಟ್ಟಿದ್ದಾರೆ ಸರ್ ಈ ಸಲ.
ಅಲ್ಲಪಟ್ಟಣದವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಅಂತ ಸರ್.
ಅಂತ ಅಣ್ಣ, ಅಲ್ಲಾಪಟ್ಟಣ ಗ್ರಾಮ. ಇಲ್ಲಿ ನಮ್ಮಲ್ಲೇನು ಅಂದರೆ ಫಾರೆಸ್ಟ್ನವ್ರು ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಏನು ನೋಟಿಸ್ ಕೊಟ್ಟಿದ್ದಾರೆ ಅಂದರೆ, ಇದು ರಿಸರ್ವ್ ಫಾ ರಿಸರ್ವ್ ಫಾರೆಸ್ಟ್ ಜಾಗ, ನೀವೆಲ್ಲ ಅತಿಕ್ರಮಣವಾಗಿ ನೀವು ಪ್ರವೇಶ ಮಾಡ್ಕೊಂಡು ಅನುಭವ ಮಾಡ್ತಾಯಿದ್ದೀರಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಬಟ್ ನಾವು ಯಾವುದೇ ರೀತಿ ಒಂದೇ ಒಂದು ಮರ ಗಿಡಗಳನ್ನ, ಫಾರೆಸ್ಟ್ ಗಿಡಗಳನ್ನ ಕಡಿದು ಯಾವುದೇ ಕಾರಣಕ್ಕೂ ಭೂಮಿ ಮಾಡ್ಕೊಂಡಿಲ್ಲ.
ಜಮೀನು
ಏನು ಅಲ್ಲಾಪಟ್ಟಣ ಮತ್ತು ನೀಲಿ ಅಲ್ಲಾಪಟ್ಟಣ ಇನ್ನೂರ ಹನ್ನೆರಡನೇ ಸರ್ವೆ ನಂಬರು ಮತ್ತು ನೀಲಿಂಕೊಪ್ಪಲು ಮೂವತ್ತಾರನೇ ಸರ್ವೆ ನಂಬರಲ್ಲಿ ಅಲ್ಲಾಪಟ್ಟಣ ಗ್ರಾಮದ ಜನಗಳಿಗೆ ಸೇರಿದಂಥ ಜಮೀನು ಏನೈತೆ, ಇದರಲ್ಲಿ ಗೋಮಾಳ, ಈ ಗೋಮಾಳನ ನಮಗೆ ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರನೇ ಇಸ್ ಐವತ್ತೈದು ಐವತ್ತಾರನೇ ಇಸ್ವಿಯಿಂದನೇ ಗೋಮಾಳದಲ್ಲಿ ಫಾರೆಸ್ಟ್ ಕೇಸ್ ಜಾಗ ಅಂತಲೂ ಬಿಟ್ಟವ್ರೆ ಸರ್ಕಾರದಿಂದ.
ನೀರು ಮೂವತ್ತಾರು ಗೋವಾ ಮಾಳ ಅಂತ ಹೇಳ್ಬೇಡ ಕಣ. ಇರು ಇರು ತಡಿ ಕಣ. ಹ್ಞೂ
ರೈತರುಗಳಿಗೂ ನೀವು ಮಾಡಬೇಕು ಅಂತಲೂ ವ್ಯವಸಾಯಕ್ಕೆ ಅಂತಲೂ ಇಷ್ಟು ಜಾಗ ಕೊಟ್ಟಿದ್ದಾರೆ, ಮತ್ತು ದನ ಕರ ಮೇಯಕ್ಕೂ ಅಂತಲೂ ಗೋಮಾಳನೂ ಬಿಟ್ಟಿದ್ದಾರೆ. ಇಷ್ಟಿದ್ರೂ ಕೂಡ ಫಾರೆಸ್ಟ್ನವರು ನಮ್ಮದು ನಮ್ಮದು ಅಂದ್ಕೊಂಡು ಅವ್ರು ಹೇಳ್ತಾರೆ ನಮ್ಗೆ ನಲವತ್ತೆಂಟರಲ್ಲೇ ಆಗೈತೆ ಅಂತ. ಇಲ್ಲಿ ಈಗ ನಾವು ಮತ್ತು ನಮ್ಮ ತಂದೆ ಅವ್ರ ತಂದೆ ಆ ಕಾಲದಿಂದನೂ ಒಂದೇ ಒಂದು ಮರ ಗಿಡ ಕಡಿದು ನಾವೇನು ಇಲ್ಲಿ ಭೂಮಿನ ಒತ್ತುವರಿ ಮಾಡ್ಕೊಂಡಿಲ್ಲ. ಗೋಮಾಳ ಇದ್ದದನ್ನ ಸರ್ಕಾರ ಏನು ನಮಗೆ ಜ ವ್ಯವಸಾಯ ಮಾಡ್ರಿ ಅಂತ ಕೊಟ್ಟೈತೆ, ಅದನ್ನು ಕಂಡೀಷನ್ ನಾವು ವ್ಯವಸಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಏಕಾಏಕಿ ಬಂದು ಅವರು ಇಲ್ಲ ನೀವು ಇದನ್ನೆಲ್ಲ ಬಿಟ್ಕೊಡ್ಬೇಕು ಇದು ಮಾಡಬೇಕು ಅಂದಾಗ ಇಲ್ಲಿ ಈ ಭಾಗದ ಜನಗಳಿಗೆಲ್ಲ ಸಿಕ್ಕಾಪಟ್ಟೆ ಆತಂಕ ಇದಾಗೈತೆ.
ತೋಟ ತೋಟ ಮಾಡ್ಕೊಂಡವ್ರಂತೆ.
ಇದನ್ನೇ ನಂಬಿ ಬದುಕ್ತಾ ಇರ್ತಕ್ಕಂಥ ಜನ ಇದನ್ನ ನಂಬಿ ಬದುಕು ಕಟ್ಕೊಂಡಿದ್ದಾರೆ. ಇದನ್ನ ಕಳ್ಕೊಂಡ್ರೆ ಅವ್ರು ಇರೋದು ಒಂದೇ ಇಲ್ದಿರೋದು ಒಂದೇ, ಆ ಥರ ಆಗೈತೆ. ಅದರಿಂದ ಸರ್ಕಾರ ಪದೇ ಪದೇ ಪ್ರತಿಯೊಂದು ಸರ್ಕಾರ, ಬಿ ಜೆ ಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಜೆ ಡಿ ಎಸ್ ಸರ್ಕಾರ ಇರ್ಬೋದು, ಪ್ರತಿ ಸಲ ಐದು ಎಕರೆ ಒಳಗಿರೋರನ್ನ ಯಾವುದೇ ರೈತರು ಕೂಡ ಒಕ್ಲೆಬ್ಬಿಸಬೇಡಿ ಅಂತ ಹೇಳ್ತಾನೆ ಇದ್ದರು ಕೂಡ ಇವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿಂದನೂ ಅರ್ಜಿನ ಜಾರಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಅರ್ಜಿ ಕೊಟ್ಟು ನಿಮ್ದೇನಿದೆ ದಾಖಲಾತಿ ಅಂತ ಕೇಳಿದ್ದಾರೆ. ನಾವು ಎಲ್ಲ ದಾಖಲಾತಿಗಳು ನಮ್ಮದು ಸಾಗುವಳಿ ಇರ್ಬೋದು, ಚಲನ್ ದುಡ್ಡು ಕಟ್ಟರೆ ಕಿಮ್ಮತ್ತು ಕಟ್ಟರೆ ಚಲನ್ ಇರ್ಬೋದು, ಮತ್ತು ಆರ್ ಟಿ ಸಿ ಪ್ರತಿ ಸ್ಕೆಚ್ಚು, ಓ ಎಮ್ಮು, ಅಟ್ಲಾಸು, ಟಿಪ್ಪಣಿ ಪ್ರತಿಯೊಂದು ದಾಖಲೆಗಳ್ನು ಕೂಡ ತಗೊಂಡೋಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದೀವಿ. ಪರಿಶೀಲನೆ ಮಾಡ್ತೀವಿ, ನಾವು ಕೇಸ್ ಮಾಡ್ತೀವಿ ಅಂತಾರೆ. ಈಗ ಫಾರೆಸ್ಟ್ನವ್ರು ಕೇಸ್ ಮಾಡಿದ್ರೆ ಅವ್ರದ್ದು ಗ್ರೀನ್ ಬೆಂಚ್ಗೆ ಹೋಯ್ತದೆ, ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ತನಕ ನಾವು ರೈತರುಗಳು ಹೋಗಿ ಕೇಸ್ ಆಡೋಕ್ಕಾಯ್ತದ? ಅದರಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತರ ಬಗ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಈ ಥರ ಕೇಳ್ಕೊಳ್ತಾ ಇದ್ದೀವಿ.
ಸಿದ್ದೇಗೌಡ, ನಾವು
ನಿಧಾನಕ್ಕೆ.
ಒಂದು ನಲವತ್ತು ವರ್ಷದಿಂದ ನಾವು ಆ ಜಮೀನಿನ ಅನುಭವದಲ್ಲಿದ್ದೀವಿ. ನಲವತ್ತು ವರ್ಷದಲ್ಲೇ ನಾವು ಬೇರೆ ರಾಮಕೃಷ್ಣನ ರಾಮಕೃಷ್ಣಯ್ಯ ಅನ್ನೋರ ಹತ್ರದಿಂದ ಖರೀದಿ ಮಾಡಿ ಜಮೀನು ತಗೊಂಡಿದ್ದು. ಅವರು ಅದ್ರ ಹಿಂದೆ ನಂಜುಂಡ ಶಾಸ್ತ್ರಿ ಅಂತ ಅವ್ರ ಹತ್ರ ತಗೊಂಡಿದ್ರು. ನಾವು ಅವ್ರ ಹತ್ರ ತಗೊಂಡು ನಲವತ್ತು ವರ್ಷದಿಂದ ಅನುಭವದಲ್ಲಿದ್ದೀವಿ. ಈಗ ಅವರು ಫಾರೆಸ್ಟ್ನವರು ನಮಗೆ ಬಂದು ನೋಟಿಸ್ ಕೊಟ್ಟು ನಮ್ಮ ಜಮೀನುವರೆಗೂ ಟ್ರೆಂಚ್ ಹೊಡಿತೀವಿ ಅಂದ್ಬಿಟ್ಟು ನೋಟಿಸ್ ಜಾರಿ ಮಾಡವ್ರೆ.
ನೋಟಿಸ್ ಕೊಟ್ಟಿದ್ದಾರೆ.
ಫಾರೆಸ್ಟ್ ಇರೋದು ನಮ್ಮ ಜಮೀನಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲದೆ.
ಒಂದು ಕಿಲೋಮೀಟರ್.
ಆದರೂ ನಮಗೆ ಈ ಥರ ಹಿಂಸೆ ಕೊಡ್ತಾವ್ರೆ.
ಈಗ ನಾವು ರೈತರು ಏನು ಮಾಡೋದ ಅಂತ, ಇಲ್ಲ ವಿಷ ಕುಡಿದು ಸಾಯ್ಬೇಕಾಯ್ತದೆ.
ಈಗ ನಾವು ರೈತರು ಏನು ಮಾಡಬೇಕು? ನಲ್ವತ್ತು ವರ್ಷ ಅನುಭವ ಇದ್ದು ಏನು ಮಾಡಬೇಕು? ಇಲ್ಲಾಂದರೆ ವಿಷ ಕುಡ್ದು ಸಾಯ್ಬೇಕು, ಇಲ್ಲಾಂದರೆ ಬಿಟ್ಟು ಕೊಡಬೇಕು, ಇಷ್ಟೇ.
ನಾವು ಇವು ಬಿಟ್ಟು ಕೊಡ್ಬೇಕು.
ನಮ್ಗೆ ಇದಕ್ಕೇನಾದರೂ ಸರ್ಕಾರ ಪರಿಹಾರ ಕೊಡಬೇಕು.
ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಅವರು?
ಏನು ನಮಗೆ ಸಾವಿರದ ಒಂಬೈನೂರ ನಲ್ವತ್ತೆಂಟನೇ ಇಸ್ವಿಲಿ ನಮಗೆ ರಿಜಿಸ್ಟರ್ ಎಂತ ರಿಸರ್ವ್ ಫಾರೆಸ್ಟ್ ಆಗೈತೆ, ಅದರಿಂದ ನೀವು ಬಿಟ್ಕೊಡ್ಬೇಕು ಅಂತ ವಾದ ಮಾಡ್ತಾವ್ರೆ.
ರಿಸರ್ವ್ ಫಾರೆಸ್ಟ್ ಅಂತ ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತಾ ಇರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಗೌಡ ಅಂತ.